ಕಳೆದ 12-13 ವರ್ಷಗಳ ಹಿಂದೆ, 15 ವರ್ಷ ಹೆಚ್ಚು ಕಡಿಮೆ ಆಗಿರ್ಬೇಕು, 2009-10 ಮೇಲ್ಭಾಗದಲ್ಲಿ ಉತ್ತರ ಕರ್ನಾಟಕದಲ್ಲಿ ಆದ ಮಳೆ ಮತ್ತು ಈ ಭಾಗದಲ್ಲಿ ಆಗಿರ್ತಕ್ಕಂಥ ಮಳೆ, ಹೊಳೆ ನೀರು ಮತ್ತು ಮಳೆ ನೀರು ಎರಡು ಸೇರಿ ಈ ತಾಲೂಕಿನಲ್ಲಿ ಸುಮಾರು 7-8 ಗ್ರಾಮಗಳು ಮುಳುಗಡೆ ಆದವು. ಮುಳುಗಡೆ ಆಗಿರ್ತಕ್ಕಂಥ ಜನಗಳಿಗೆ ಮತ್ತೊಮ್ಮೆ ಮುಳುಗಡೆ ಆದ್ರೂ ಕೂಡ ಮನೆಗಳಿಗೆ ತೊಂದರೆ ಆಗಬಾರ್ದಂತ ಹಿತದೃಷ್ಟಿಯಿಂದ ಈ ಗ್ರಾಮದ ಭೂಮಾಲೀಕರಿಂದ ಭೂಮಿ ಖರೀದಿ ಮಾಡಿ ಲೇಔಟ್ ಮಾಡಿ ಸುಮಾರು 159 ಜನಗಳಿಗೆ ಹಂಚ್ಬೇಕಂತೇಳಿ ಲೇಔಟ್ ಮಾಡಿ 115 ಮನೆಗಳನ್ನು ಇಲ್ಲಿ ನಿರ್ಮಾಣ ಮಾಡಿದರು. 115 ಮನೆಗಳು ನಿರ್ಮಾಣ ಮಾಡಿದಾಗಲೂ ಆವಾಗ ಅಪರಾಧ ಲಿಸ್ಟ್ ಮಾಡಿದರು. ಆವಾಗ ಬಡವರಿಗೆ ಅನ್ಯಾಯ ಆಗಿತ್ತು. ಬಡವರಿಗೆ ಅನ್ಯಾಯ ಆಗಿರೋದನ್ನ ನೀವೆಲ್ಲರೂ ನಮ್ಮ ಗಮನಕ್ಕೆ ತಂದಾಗ ನಾವು ಸರ್ಕಾರದ ವಿರುದ್ಧ ಬಡವರ ಪರವಾಗಿ ನಿಜವಾಗಿ ಬಡವರಿಗೆ ಯಾರು ಮನೆ ಕಳ್ಕೊಂಡಾರ ಅವರಿಗೆಲ್ಲರಿಗೆ ಮನೆಗಳು ಸಿಗಬೇಕಂತೇಳಿ ನಾವು ಅವಿರತ ಹೋರಾಟ ಮಾಡಿದ್ವಿ. ಎಲ್ಲ ರೀತಿಯಿಂದ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಿದ ಪ್ರತಿಫಲವಾಗಿ 115 ರೂಪಾಯಿಗೆ 109 ಮನೆಗಳನ್ನ ಮಂಜೂರಾಗಿ ಅವರವರಿಗೆ ಈಗಾಗಲೇ ಹಕ್ಕುಪತ್ರಗಳನ್ನು ನೀಡಲಾಗಿದೆ. ಆದಾಗಿ ಆ ಹೋರಾಟಕ್ಕೆ ನೀವು ಸಹಕಾರ ಮಾಡಿದ್ರಿ, ನಿಮ್ಗೆ ನಾವು ಸಹಕಾರ ಮಾಡಿದ್ವಿ, ನಮ್ಮ ನಿಮ್ಮೆಲ್ಲ ಸಹಭಾಗಿತ್ವದಲ್ಲಿ ಹೋರಾಟ ಮಾಡಿದ್ವಿ. ಅದು ಅತ್ಯಂತ ಯಶಸ್ವಿಯಾಗಿ ಇವತ್ತಿನ ದಿನ ಬಹುತೇಕ ಎಲ್ಲ ಜನರಿಗೆ ಅವರವರ ಹಕ್ಕುಪತ್ರದಂತೆ ಅವರ ಮನೆಗಳನ್ನ ಹಸ್ತಾಂತರ ಮಾಡಿದ್ದಾರೆ. ಇದಕ್ಕೆ ಇವತ್ತೊಂದು ಈ ದಿನ ಹಕ್ಕುಪತ್ರ ಪ್ರಕಾರ ನಿಮಗೆ ಹಸ್ತಾಂತರ ಮಾಡಿರ್ತಕ್ಕಂಥ ನಮ್ಮ ತಾಲೂಕಾ ಆಡಳಿತ ಅಧಿಕಾರಿ ಆಗಿರ್ತಕ್ಕಂಥ ಮಾನ್ಯ ತಹಶೀಲ್ದಾರ್ ಸಾಹೇಬರು ಚನ್ಮಲ್ಲಪ್ಪ ಗಂಟಿ ಸಾಹೇಬರು, ಮತ್ತೆ ಪೊಲೀಸ್ ಇನ್ಸ್ಪೆಕ್ಟರ್ ಮಾನ್ಯ ಮಂಜುನಾಥ್ ಸಾಹೇಬರು, ಹಾಗೆ ತಾಲೂಕ್ ಪಂಚಾಯತಿಯ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ಅಣ್ಣಾರ ಅವರು, ಮತ್ತೋರ್ವ ಮತ್ತೆ RI ಆಗಿರ್ತಕ್ಕಂಥ ಈ ಭಾಗದ ದೇವರಾಜ್ ಪಾಟೀಲ್ ಅವರು, ಮತ್ತು ಮತ್ತೋರ್ವ ತಾಲೂಕಿನಲ್ಲಿ ಕೆಲಸ ಮಾಡ್ತಕ್ಕಂಥ ಏನು ಈ RI ಆಗಿರ್ತಕ್ಕಂಥ ಗೋವಿಂದ ನಾಯ್ಕ್ ಅವರು, ಮತ್ತು CDP ಅವರು ಮಾಧವನಂದ್ ಅವರು, ಜೊತೆಗೆ ವಿಶೇಷವಾಗಿ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಫಕ್ರುದ್ದೀನ್ ಸಾಹೇಬ್ರ ಎಸ್ ಇರ್ಬೋದು, ಮತ್ತು ಇಲ್ಲಿಯ ಬೀಟ್ ಪೊಲೀಸರು ಇರ್ಬೋದು, ಹಲವಾರು ಪೊಲೀಸ್ ಇಲಾಖೆಯವರು ಸಹಿತ ತಮ್ಮ ಅಲ್ಲಿಗೆ ಮನೆ ಮನೆಗೆ ಆಗಮಿಸಿ ಹಕ್ಕುಪತ್ರ ಪ್ರಕಾರ ನಿಮ್ಮ ಯಾರು ಅಕ್ರಮವಾಗಿ ಅಲ್ಲಿ ವಾಸಿ ಆಗಿದ್ರು ಅಂಥವರಿಂದ ಬಿಡಿಸಿ ಅತ್ಯಂತ ಸರಳವಾಗಿ ಅವರಿಗೆ ಮನವರಿಕೆ ಮಾಡಿ ಮನೆಗಳನ್ನು ಬಿಡಿಸಿಕೊಟ್ಟಿದ್ದಾರೆ. ಅವರಿಗೆ ನಾವು ಈ ಗ್ರಾಮಸ್ಥರ ಪರವಾಗಿ ತಾವೆಲ್ಲರೂ ಹೃತ್ಪೂರ್ವಕವಾಗಿ ಕೃತಜ್ಞತರಾಗಿರ್ತೇವೆ ಅಂತೇಳಿ ಸಂದರ್ಭ ಭಾವಿಸ್ತೀವಿ.
ಹಾಗೆ ನಾವು ಯಾವಾಗಲೂ ಇಲ್ಲಿ ಜಾತಿ ಬರಂಗಿಲ್ಲ, ಎಲ್ಲ ಬಡವರ ಪರವಾಗಿ ನಾವು ಕೆಲಸ ಮಾಡಿದ್ದೀವಿ. ಆದಾಗಿನ ಯಾರಿಗಾದ್ರೂ ಅನ್ಯಾಯ ಆಗಿತ್ತು, ತೊಂದರೆ ಆಗಿತ್ತಂದ್ರ ಇನ್ನ ಸುಮಾರು ಒಂದು 20ಕ್ಕೂ ಹೆಚ್ಚಿನ ನಿವೇಶನಗಳಿದ್ದಾವ, ಖಾಲಿ ನಿವೇಶ ಇದ್ದಾವ. ಖಾಲಿ ನಿವೇಶನ ಐತೆ ಅಂದ್ರೆ ಯಾರಂದ್ರ ಅವ್ರಿಗೆ ಕೊಡಕ್ ಬರಂಗಿಲ್ಲ. ಅದನ್ನು ಸಹಿತ ನಿರ್ಗತಿಕರನ್ನ ಗುರುತಿಸಿ ಗ್ರಾಮ ಸಭೆ ಮೂಲಕನೇ ಕೊಡ್ಬೇಕಾಗುತ್ತ. ಗ್ರಾಮ ಸಭೆಕ್ಕಿಂತ ಯಾರು ದೊಡ್ಡವರಲ್ಲ. ಇಲ್ಲಿ ಗ್ರಾಮ ಸಭೆ ಮೂಲಕನೇ ನಿಮಗೆ ಮನೆಗಳ ಆಯ್ಕೆ ಆಗಿರೋದು. ಇದ್ರ ಹೊರತಾಗಿ ಎಲ್ಲೇ ಕುಂತು ಮಾಡಿದ ಲಿಸ್ಟ್ ಅಲ್ಲ. ಅತ್ಯಂತ ಪ್ರಾಮಾಣಿಕವಾಗಿ ಆಗಿನ ಸಹಾಯಕ ಆಯುಕ್ತರಾಗಿರ್ತಕ್ಕಂಥ ಚನ್ಮಲ್ಲ ಪೂಜಾರಿ ಅವರಿರೋದು, ಆಗಿನ ತಹಶೀಲ್ದಾರ್ ಆಗಿರ್ತಕ್ಕಂಥ ಎಂತ ಕಟ್ಟೋಳಿ ಸಾಹೇಬರು, ಶರಣಪ್ಪ ಕಟ್ಟೋಳಿ ಅವರು ಇರ್ಬೋದು, ಆಗಿನ RI ಅವರು ಇರ್ಬೋದು, ಆಗಿನ RI ಇವರೇ ಇದ್ರು. ಆಗಿನ ಅಧಿಕಾರಿಗಳು ಮಾಡಿರ್ತಕ್ಕಂಥ ಕೆಲಸ ಶ್ಲಾಘನೀಯ. ಅದನ್ನ ಕೊಡಿಸಿರ್ತಕ್ಕಂಥ ಈಗಿನ ಅಧಿಕಾರಿಗಳ ಕರ್ತವ್ಯ ಕೂಡ ಶ್ಲಾಘನೀಯ. ಅವ್ರನ್ನ ಇವ್ರನ್ನ ನಾವು ಸಮಾನವಾಗಿ ನಾವು ಅವರಿಗೆ ಗೌರವವನ್ನು ಸಲ್ಲಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಏನು ನೀವು ನಿಮ್ಮ ನಿಮ್ಮ ಹಕ್ಕುಪತ್ರ ಪ್ರಕಾರ ಏನು ನೀವು ನಿಮ್ಗೆ ಕಬ್ಜಾ ಕೊಟ್ಟಿದ್ದಾರ, ಆ ಕಬ್ಜಾತಿ ನೀವು ಹೋಗ್ಬೇಕು. ಯಾವ್ದು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ, ಯಾರು ಸಹಿತ ಅಧಿಕಾರಿಗಳು ದಿನ ಬರ್ತಾರೇನಂತೇಳಿ, ಏ ಅವಾಗಿನ ಪೂರ್ವಕ ನಾ ಬಿಟ್ಟು ಕೊಟ್ಟು ನಾನು ಹೆಂಗ್ ಬಿಡ್ತೀನಿ ಅಂತ ಏನಾದ್ರು ಕಿರಿಕಿರಿ ಮಾಡಿದ್ರೆ ಅವರದ್ದ ಖಂಡಿತ ಪೊಲೀಸ್ ಇಲಾಖೆ ಮತ್ತು ತಹಶೀಲ್ದಾರನೇ ಕೇಸ್ ಮಾಡ್ತಾನೆ. ಹಂಗಾಗಿ ನೀವು ಆ ಒಂದು ಪರಿಸ್ಥಿತಿ ನೀವು ಅನುಭವಿಸಬಾರ್ದು. ಯಾರು ಹಕ್ಕುಪತ್ರ ಹೊಂದಿದ್ದಾರೆ ಅವರಿಗೆ ಪ್ರೀತಿಯಿಂದ ಬಿಡ್ರಿ, ಪ್ರೀತಿಯಿಂದ ಊರಾಗ ವಾಸ ಮಾಡ್ರಿ. ನಿಮ್ಮ ಊರಾಗ ಏನು ಮೂಲಭೂತ ಸೌಕರ್ಯ ಬೇಕು, ದಾರಿ ಬೇಕು, ನೀರು ಬೇಕು, ಏನು ಬೇಕೋ ಆ ಎಲ್ಲ ಮೂಲಭೂತ ಸೌಕರ್ಯಗಳು ಒದಗಿಸ್ಕೊಡಕ ಸಂಘಟನೆ ಯಾವಾಗ ನಿಮ್ಮ ಪರವಾಗಿ ಕೆಲಸ ಮಾಡ್ತದ ಅಂತ ಹೇಳ್ತಾ, ಈಗ ಇವತ್ತೇನಂದ್ರೆ ಎಲ್ಲ ಅಧಿಕಾರಿಗಳಿಗೂ ಮತ್ತು ನಿಮ್ಮವರು ನಿಮಗೆ ನಮಗ ಏನು ಕೊಡಿಸಿದ್ವಿ ಈ ಹಕ್ಕುಪತ್ರಗಳ ಮನೆಗಳನ್ನ, ಹಾಗೆ ಮುಂದೆ ಏನಿದ್ರು ಸಹಿತ ನಾವು ನಿಮ್ಮ ಪರವಾಗಿ ನಾವು ಸಂಘಟನೆ ಕೆಲಸ ಮಾಡ್ತದಂತ ನಾನು ಹೇಳಿ, ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೆ ಹೃತ್ಪೂರ್ವಕವಾಗಿ ನಮ್ಗೆ ಸಹಕಾರ ಮಾಡಿದ್ರಿ. ನಾವು ಸಹಿತ ನಿಮ್ಮ ಪರವಾಗಿ ಕೆಲಸ ಮಾಡಿದ್ವಿ, ನಿಮ್ಗೆ ತೃಪ್ತಿಕರವಾಗಿ ನಾವು ಕೆಲಸ ಮಾಡಿದ್ವಿ ಅಂತೇಳಿ ಭಾವಿಸಿ ಈ ಒಂದು ಕಾರ್ಯಕ್ರಮ, ಈ ಒಂದು ಏನು ಬೇಡಿಕೆ ಸಂಪೂರ್ಣವಾಗಿ ಈಡೇರಿದೆ ಅಂತೇಳಿ ಈ ಸಂದರ್ಭದಲ್ಲಿ ತಾಲೂಕು ಆಡಳಿತ ಮತ್ತೊಮ್ಮೆ ಅವರಿಗೆ ಹೃತ್ಪೂರ್ವಕ ಧನ್ಯವಾದ ಹೇಳುತ್ತಾ ಈ ಒಂದು ಸಮಸ್ಯೆ ಇಲ್ಲಿಗೆ ಮುಗಿಯುತ್ತದೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ಜೈ ಭೀಮ್.